ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ಡಿಸೆಂಬರ್ 20, ನನ್ನ ಹಸ್ಬೆಂಡ್ ಬರ್ಡೇ. ಹಾಗೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡುವಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೈಡೇ ಕೂಡ ವೆಜ್, ಹಾಗೆ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡುವಂತ ಅಂದ್ಕೊಂಡಿದ್ದೀನಿ. ಹಾಗೆ ಏನೆಲ್ಲ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಗೋಬಿ ಮಂಚೂರಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಾಲಿಫ್ಲವರ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ನೆನೆಯಲಿ ಅಂತ. ಹಾಗೆ ಇಲ್ಲಿ ಕಡಲೆ ಮತ್ತು ತೊಂಡೆಕಾಯಿನ ವಿಶಿಲ್ ಹಾಕಿಟ್ಟೆ, ಸುಕ್ಕ ಮಾಡುವ ಅಂತ ಕುಕ್ಕರಲ್ಲಿ. ಹಾಗೆ ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕಾಲಿಫ್ಲವರ್ನ ಸ್ವಲ್ಪ ಬೇಯಿಸಿ ತೆಗಿತಾ ಇದ್ದೀನಿ, ಇದು ಗೋಬಿ ಮಂಚೂರಿ ಮಾಡಲಿಕ್ಕೆ. ಹಾಗೆ ಸ್ವಲ್ಪ ಬೇಯಿಸಿದೆ ಇದನ್ನು, ಹಾಗೆ ತೆಗಿತಾ ಇದ್ದೀನಿ. ಇದಕ್ಕೆ ಮ್ಯಾಗ್ನೆಟ್ ಮಾಡಿ ಇಡಲಿಕ್ಕುಂಟು, ಅದಕ್ಕೋಸ್ಕರ. ಗೋಬಿ ಮಂಚೂರಿ ಮಾಡೋಕ್ಕೆ ಫಸ್ಟ್ ನಾವು ಕಾಲಿಫ್ಲವರಿಗೆ ರೆಡಿ ಮಾಡಲಿಕ್ಕೆ ಫಸ್ಟ್ ಉಪ್ಪು ಹಾಕಿದ್ದೀನಿ. ಇಲ್ಲಿ ಕಾರ್ನ್ಫ್ಲವರು, ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಕಡಲೆ ಹಿಟ್ಟು, ಇದು ಮೂರನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದಕ್ಕೆ ನಾವು ಸ್ವಲ್ಪ ಬೇಯಿಸಿದಂತಹ ಕಾಲಿಫ್ಲವರ್ನ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಇಡುವ. ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ ಮಾಡ್ತಾಯಿದ್ದೀನಿ. ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ. ಹಾಗೆ ಸಾರು ರೆಡಿ ಆಯ್ತು. ಇಲ್ಲಿ ಟೊಮೆಟೊ ಸಾರು ರೆಡಿ ಆಯಿತು. ಪನ್ನೀರ್ ಮಸಾಲ ಮಾಡಿದೆ. ಆ ರೆಸಿಪಿ ಶೇರ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಸ್ವಲ್ಪ ಬ್ಯುಸಿ ಇದ್ದೆ. ನೋಡಿ, ಪನ್ನೀರ್ ಮತ್ತು ಆಲೂ ಮಸಾಲ, ಇದು ಗೀ ರೈಸಿಗೆ ಕಾಂಬಿನೇಷನ್ ಆಗಿ ಮಾಡಿದ್ದು. ಅಂದರೆ ಎಲ್ಲ ಕೆಲಸ ಮಾಡುವಾಗ ನನಗೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನೋಡಿ, ರೆಡಿ ಆಯಿತು ಪನ್ನೀರ್ ಆಲೂ ಮಸಾಲ. ಕಾಲಿಫ್ಲವರ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ಗೋಬಿ ಮಂಚೂರಿ ಮಾಡಲಿಕ್ಕೆ. ಗೋಬಿ ಮಂಚೂರಿ ರೆಡಿ ಆಯಿತು. ಆ ರೆಸಿಪಿನ ಶೇರ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಸೊ ನೋಡಿ, ರೆಡಿ ಆಯಿತು ನಮ್ಮದು ಗೋಬಿ ಮಂಚೂರಿ. ಗೀ ರೈಸ್ಗೆ ಇಟ್ಟಿದ್ದೀನಿ ನೋಡಿ, ಗೀ ರೈಸ್ ಮಾಡುವಂತ ಇಟ್ಟಿದ್ದೀನಿ. ಗ್ರೇವಿ ಎಲ್ಲ ರೆಡಿಯಾಗಿದೆ. ಪನ್ನೀರ್ ಮತ್ತು ಆಲೂ ಸೇರಿ ಒಂದು ಗ್ರೇವಿ ಮಾಡಿದ್ದೆ. ಹಾಗೆ ಜ್ಯೂಸ್ ಮಾಡುವ ಅಂತ ರೆಡಿ ಮಾಡ್ತಾ ಇದ್ದೀನಿ. ಲಿಂಬೆ ಹುಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಪುದೀನ ಎಲ್ಲ ಹಾಕಿ ಜ್ಯೂಸ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಪವಿತ್ರಕ್ಕ ಅಂತ ಇದ್ದಾರೆ ಮೈಸೂರಲ್ಲಿ, ಅವರ ಬರ್ಡೇ ಕೂಡ ಇವತ್ತೇ, ಡಿಸೆಂಬರ್ 20ಗೆ. ಹಾಗೆ ಹ್ಯಾಪಿ ಬರ್ಡೇ ಪವಿತ್ರಕ್ಕ.
ಹಾಗೆ ಮನೆಯವರೆಲ್ಲ ಬರ್ತಾ ಇದ್ದಾರೆ. ಫಸ್ಟ್ ಅಮ್ಮ ಬಂದರು. ಅಮ್ಮನ ಜೊತೆ ಒಂದು ಸೆಲ್ಫಿ. ಹಾಗೆ ನಮ್ಮ ಬರ್ತ್ಡೇ ಬಾಯ್ ಕೂಡ ಇದ್ದಾರೆ ಒಟ್ಟಿಗೆ. ಹಾಗೆ ಅಪ್ಪ ಕೂಡ ಬಂದರು. ಫ್ರೈಡೇ ಆಗಿದ್ದರಿಂದ ಅವರಿಗೆ ಪೂಜೆ ಎಲ್ಲ ಹಾಗೆ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಅಣ್ಣನವರು ಕೂಡ ಬಂದರು. ಇಲ್ಲಿ ಅಣ್ಣ ಕೇಕ್ ಕಟ್ಟಿಂಗಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ಕೇಕ್ ಅವನ ಹತ್ರನೇ ತರಿಸಿದ್ದು. ಅಂದರೆ ಹಸ್ಬೆಂಡಿಗೆ ಗೊತ್ತಿರಲಿಲ್ಲ ಕೇಕ್ ಕಟ್ ಮಾಡೋದು ಎಲ್ಲ. ಸಂಜೆನೇ ಗೊತ್ತಾಗಿದ್ದು ಅವರಿಗೆ. ಅಂದರೆ ಅಣ್ಣ ತಂದು ಕೊಟ್ಟದ್ದು ಕೇಕ್. ಹಾಗೆ ಹಸ್ಬೆಂಡಿಗೆ ಹೇಳಿ ಇರಲಿಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಇದೆ ಅಂತ. ಅಂದರೆ ಅವರಿಗೆ ಅದೆಲ್ಲ ಇಷ್ಟ ಇಲ್ಲ ಕೇಕ್ ಕಟ್ ಮಾಡೋದು ಎಲ್ಲ. ಹಾಗೆ ಅದನ್ನು ಸರ್ಪ್ರೈಸ್ ಆಗಿ ಅವರಿಗೆ ಮಾಡಿಸಿದ್ದು ಕೇಕ್ ಕಟ್ಟಿಂಗ್ ಎಲ್ಲ. ಮ್ಯಾಂಗೋ ಫ್ಲೇವರ್ ಕೇಕ್ ತಂದದ್ದು. ಹಾಗೆ ಅದು ಜಸ್ಟ್ ಬೇಕಿಂದ ತಂದದ್ದು ನಾವು. ಹಾಗೆ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಸೇರಿ ಮಾತಾಡ್ತಾ ಇದ್ದೇವೆ ಕೂತ್ಕೊಂಡು. ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಆಯಿತು ನಮ್ಮದು.
ಫ್ರೈಡೇ ಆಗಿದ್ದರಿಂದ ನಾನು ವೆಜ್ ಮಾಡಿದ್ದು. ಗೀ ರೈಸ್, ಪನ್ನೀರ್ ಕುರ್ಮಾ, ಗೋಬಿ ಮಂಚೂರಿ, ಕಡಲೆ ಸುಕ್ಕ, ಹಾಗೆ ಊಟಕ್ಕೆ ಟೊಮೆಟೊ ಸಾರು ಮಾಡಿದ್ದೆ. ಲಿಂಬು ಜ್ಯೂಸ್ ಮಾಡಿದ್ದೆ ಕೂಡ, ಲಿಂಬು ಮತ್ತು ಪುದೀನ ಜ್ಯೂಸು. ಹಾಗೆ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಊಟ ಮಾಡುವಾಗ ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತಾ ಇರೋದು ಇದು. ಹಾಗೆ ನನ್ನ ಈ ಬರ್ತ್ಡೇಯ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಊಟ ಎಲ್ಲ ಆಗಿ ನಾವು ಕೇಕ್ ತಿಂತಾ ಇದ್ದೇವೆ. ಹಾಗೆ ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗುವ. ಎಲ್ಲರಿಗೂ ಬಾಯ್ ಬಾಯ್.